ಏನೋ ಕಾರಣದಿಂದ, ಎಂಥದೋ ಕಾರಣದಿಂದ ಲಾಸ್ ಆಯಿತು. ಕೊರೋನಾ ಕಾಲದಲ್ಲಿ ತುಂಬ ಜನರಿಗೆ ಲಾಸ್ ಆಯಿತು. ಆದರೂ ಈ ಬ್ಯಾಂಕಿನವರು ಅವ್ರನ್ನ ಯಾರನ್ನೂ ಬಿಡುವುದಿಲ್ಲ. ಎಷ್ಟೋ ದೇಶಗಳಿಗಿರುವಂಥ, ಆಫ್ರಿಕಾ ಖಂಡದ ಎಷ್ಟೊಂದು 50-60 ದೇಶಗಳಿಗಿರುವಂಥ ಆಸ್ತಿ ಎಷ್ಟಿದೆ ಅಷ್ಟೊಂದು ಆಸ್ತಿ ಈ ಆ್ಯಪಲ್ ಕಂಪನಿ ಒಂದಕ್ಕೆ. ಮೆಸೇಜ್ ಮಾಡಲಿಕ್ಕೆ ಒಂದು ಹೆಸರು ಅಂತ ಹೇಳಿದರೆ WhatsApp ಅಂತಲೇ ಬಂದಿದೆ, WhatsApp ಮಾಡಿಬಿಡಿ ಅಂತ. ಆ್ಯಕ್ಚುಲಿ ಆ WhatsApp ಅನ್ನುವಂಥ ಶಬ್ದಕ್ಕೂ ಮೆಸೇಜಿಗೂ ಯಾವ ಸಂಬಂಧವೇ ಇಲ್ಲ. ಅಮೆಝಾನ್ ಕಂಪನಿ ಇರ್ಬೋದು, ಅವರಿಗೆ ಪ್ರತಿಸ್ಪರ್ಧಿ ಅಂತ ಕಾಣುವಂಥ ಎಲ್ಲ ಕಂಪನಿಗಳನ್ನು ನಿಧಾನವಾಗಿ ಮಾರ್ಕೆಟ್ ವ್ಯಾಲ್ಯೂ 10,000 ಕೋಟಿ ಇದ್ದರೆ ಇವರು 15,000 ಕೋಟಿ ಕೊಟ್ಟು ಅದನ್ನು ಪರ್ಚೇಸ್ ಮಾಡಿಬಿಡ್ತಾರೆ.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಯಾಗಿ ನಾವು ಈ ಅಂತ್ಯಕಾಲ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ಬರೋಣದ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳು, ಸತ್ಯವೇದದಲ್ಲಿ ಯೇಸು ಸ್ವಾಮಿ ಸ್ವತಃ ಹೇಳಿದಂಥ ಅನೇಕ ವಿಷಯಗಳು ಮತ್ತು ವಾಕ್ಯದಲ್ಲಿ ಅನೇಕ ಪ್ರವಾದನಯುಕ್ತವಾದಂಥ ವಿಷಯಗಳನ್ನು ನಾವು ಇಲ್ಲಿ ಅಂತ್ಯಕಾಲದಲ್ಲಿ ಹೇಗೆ ಸೂಚಿತವಾಗಿದೆ, ವಾಕ್ಯದಲ್ಲಿ ಹೇಗೆ ಬರೆಯಲ್ಪಟ್ಟಿದೆ, ಈ ದಿವಸಗಳಲ್ಲಿ ಹೇಗೆ ನಡೀತಾ ಇದೆ ಎಂಬುದಾಗಿ ನಾವು ವಿಶೇಷವಾಗಿ ಕಲಿತಾ ಇದ್ದೇವೆ, ವಿಶ್ಲೇಷಿಸ್ತಾ ಇದ್ದೇವೆ. ನಮಗೆಲ್ಲರಿಗೂ ಆಶೀರ್ವಾದವಾಗಿರ್ತದೆ. ಕೆಲವೊಂದು ಘಟನೆಗಳು ನಮಗೆ ಭಯ ತರುವುದಾದರೂ ನಮ್ಮ ಉದ್ದೇಶ ಭಯ ಹುಟ್ಟಿಸುವುದಕ್ಕಾಗಿ ಆಗಿರುವುದಿಲ್ಲ. ದೇವರ ವಾಕ್ಯದಲ್ಲಿ ನಿಲ್ಲಬೇಕು ಮತ್ತು ಕರ್ತನ ಬರೋಣದಲ್ಲಿ ನಾವು ಸಿದ್ಧರಾಗಿರಬೇಕೆಂಬಂಥ ಒಂದೇ ಒಂದು ಉದ್ದೇಶ. ಆದ್ದರಿಂದ ಪ್ರೀತಿಯ ವೀಕ್ಷಕರೇ, ಈ ಕಾರ್ಯಕ್ರಮ ನಾವು ಆಸಕ್ತಿಯಿಂದ ನೋಡೋಣ, ಅನೇಕರಿಗೆ ಪರಿಚಯಿಸೋಣ ಮತ್ತು ಕರ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ನಮ್ಮದಲ್ಲಿ ಇವತ್ತು ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತ ನಾಮದಲ್ಲಿ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸೋಣ. Pastor, praise Lord.
Praise Lord, praise.
ಬಹಳ ಸಂಚಿಕೆಗಳಿಂದ ನಾವು ಅಂತ್ಯಕಾಲದ ಈ ಕಾರ್ಯಕ್ರಮದಲ್ಲಿ ಬಹಳ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಅನೇಕರು ಈ ವಾಕ್ಯದ ಮೂಲಕವಾಗಿ ಕರ್ತನಿಗೆ ತಮ್ಮ ಜೀವಿತದಲ್ಲಿ ಒಪ್ಪಿಸಿಕೊಡುವಂಥದ್ದು ಮತ್ತು ಕ್ರಮಪಡಿಸಿಕೊಳ್ಳುವುದನ್ನು ನಾವು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ನೀವು ಯಾವ ವಿಷಯದೊಂದಿಗೆ ಅಂತ್ಯಕಾಲದ ವಿಷಯಗಳನ್ನು ನಮಗೆ ತಿಳಿಸಲಿಕ್ಕೆ ಬಯಸ್ತೀರಾ?
ಮೊದಲನೇದಾಗಿ ತಂದೆಯಾದ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಅಂತ್ಯಕಾಲದ ಕುರಿತಾಗಿ ಅನೇಕ ಸಂಗತಿಗಳನ್ನು ಈವರೆಗೆ ನಾವು ಧ್ಯಾನಿಸಿದ್ದೇವೆ, ಕಲಿತಿದ್ದೇವೆ. ಮತ್ತು ಈ ಅಂತ್ಯಕಾಲದ ಸಂಗತಿಗಳನ್ನು ಕಲಿಯೋದರ ಉದ್ದೇಶ ಈಗಾಗಲೇ ಹೇಳಿದ ಹಾಗೆ ಯೇಸು ಕ್ರಿಸ್ತನ ಮರಳಿ ಬರೋಣದ ಸಮಯ ಹತ್ತಿರವಾಗಿದೆ ಮತ್ತು ಈ ಮರಳಿ ಬರೋಣಕ್ಕೆ ನಾವು ಸಿದ್ಧರಾಗಬೇಕು ಎಂಬಂಥ ಒಂದೇ ಒಂದು ಉದ್ದೇಶದಿಂದ ಈ ಅಂತ್ಯಕಾಲ ಈ ಸ್ಟಡಿಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಾವು ಈ ಕಡೆಯ ಕಾಲದಲ್ಲಿ ಕಂಡುಬರುವಂಥ ಒಕ್ಕೂಟಗಳು, ಜಾಗತಿಕ ಒಕ್ಕೂಟಗಳು, ಅದರಲ್ಲಿ ಅನೇಕ ವಿಷಯಗಳಿದ್ದಾವೆ. ಅದರಲ್ಲಿ ಮೊದಲನೇ ಆದಾಗಿ ನಾವು ಅಂತಾರಾಷ್ಟ್ರೀಯ ಕಂಪನಿಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನೋಡಿಕೊಳ್ಳುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ಅದಕ್ಕಾಗಿ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ನಾವು ಯಾಕೋಬನ ಗ್ರಂಥ, ಹೊಸ ಒಡಂಬಡಿಕೆಯಲ್ಲಿ ಯಾಕೋಬನ ಗ್ರಂಥ 5ನೇ ಅಧ್ಯಾಯ ಅದರ 3ನೇ ವಾಕ್ಯವನ್ನು ನಾವು ಪ್ರಾರಂಭದಲ್ಲಿ ಓದಿಕೊಳ್ಳುವಂಥವರಾಗಿರೋಣ.
ನಿಮ್ಮ ಚಿನ್ನ ಬೆಳ್ಳಿಗಳು ಮಣ್ಣು ಹಿಡಿದವೆ, ಆ ಮಣ್ಣೇ ನಿಮಗೆ ಸಾಕ್ಷಿಯಾಗಿದ್ದು ಬೆಂಕಿಯಂತೆ ನಿಮ್ಮ ಮಾಂಸಗಳನ್ನು ನುಂಗಿಬಿಡುವುದು. ಅಂತ್ಯ ದಿವಸಗಳು ಬಂದರೂ ದ್ರವ್ಯವನ್ನು ಕೂಡಿಸಿ ಇಟ್ಟುಕೊಂಡಿದ್ದೀರಿ.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇದು ಈ ಕಡೆಯ ಕಾಲದಲ್ಲಿ ನೋಡಿ, ಅಲ್ಲಿ ವಾಕ್ಯ ಹೇಳ್ತದೆ, ಅಂತ್ಯ ದಿವಸಗಳು ಬಂದಿದ್ದರೂ ಆ ದ್ರವ್ಯವನ್ನು ಕೂಡಿಸಿ ಇಟ್ಟುಕೊಂಡಿದ್ದೀರಿ. ಇದನ್ನು ಒಂದು ಪ್ರವಾದನಾತ್ಮಕ ರೀತಿಯಲ್ಲಿ ಹೇಳಿದಂಥ ವಾಕ್ಯ. ಮತ್ತು ಯೇಸುಸ್ವಾಮಿಯ ಆ ಮೊದಲ ಬರೋಣದ ಕಾಲದಿಂದ ಅಂತ್ಯಕಾಲ ಪ್ರಾರಂಭವಾಯಿತು. ಈಗ ನಾವಿರುವಂಥದ್ದು ಅಂತ್ಯಕಾಲದ ಕೊನೆಯ ಗಳಿಗೆಯಲ್ಲಿ ಅಥವಾ ಕೊನೆಯ ಸಮಯದಲ್ಲಿ. ಈ ಅಂತ್ಯಕಾಲ ಅನ್ನುವಂಥದ್ದು ಕೂಡ ಏನು ಒಂದು ದಿನ ಎರಡು ದಿನ ಇರುವಂಥದ್ದಲ್ಲ, ಇದು ಒಂದು ದೀರ್ಘಕಾಲದ ಒಂದು ಸಮಯ ಪರಿಧಿ ಇದಕ್ಕಿದೆ ಎಂಬುದನ್ನು ನಾವು ನೋಡ್ಬೋದು. ಅಂದರೆ ಯಾವ ರೀತಿಯಾಗಿ ಒಂದು ದಿನ ಪ್ರಾರಂಭವಾಗುವಾಗ ರಾತ್ರಿ 12 ಗಂಟೆಗೆ ಪ್ರಾರಂಭವಾಗಿ ಮಾರನೇ ದಿನ ಮಧ್ಯರಾತ್ರಿ 11:59ಕ್ಕೆ ಮುಗೀತದೆ ಎಂಬುದಾಗಿ ಈ ಕಾಲದಲ್ಲಿ ಲೆಕ್ಕ ಹಾಕ್ತೇವೆ. ನೋಡಿ, ಆ ಒಂದು ದಿನ ಸೋಮವಾರನೋ ಮಂಗಳವಾರನೋ ಅಥವಾ ಬುಧವಾರವೋ ಪ್ರಾರಂಭವಾಯಿತು. ಆ ಪ್ರಾರಂಭವಾದ ಕೂಡಲೇ ಅದು ಮುಗಿಯಲ್ಲ, ಮತ್ತೆ ಅದಕ್ಕೆ 24 ಗಂಟೆ ಓಡಬೇಕು. ಹಾಗೆ ಈ ಅಂತ್ಯಕಾಲ ಕೂಡ ಅಂದು ಪ್ರಾರಂಭವಾಯಿತು. ಈಗ ಈ ಅಂತ್ಯಕಾಲದ ಅಂತ್ಯ ಸಮಯದಲ್ಲಿ, ಕೊನೆಯ ಸಮಯದಲ್ಲಿ ನಾವಿದ್ದೇವೆ. ಹಾಗಾಗಿ ಈ ವಾಕ್ಯ ಬಹಳ ಒಂದು ಏನಂತ ಹೇಳ್ಬೋದು, ಈ ಕಾಲಕ್ಕೆ ಅನ್ವಯಿಸುವಂಥ, ಈ ವರ್ತಮಾನ ಕಾಲಕ್ಕೆ ಅನ್ವಯಿಸುವಂಥ ಒಂದು ವಾಕ್ಯ ಎಂಬುದಾಗಿ ನಾವು ನೋಡ್ಬೋದು. ಇಲ್ಲಿ ನೋಡ್ತೇವೆ, ದೊಡ್ಡ ಶ್ರೀಮಂತರಾಗಿ ಹಣವನ್ನು ಕೂಡಿಸಿ ಇಟ್ಕೊಳ್ಳುವಂಥದ್ದು ಮತ್ತು ಅದನ್ನು ತಮ್ಮ ಕಡೆಗೆ ಅಥವಾ ಇದನ್ನು ತಮ್ಮ ಕೈಯಿಂದ ಬೇರೆ ಎಲ್ಲಿಗೆ ಹೋಗದ ಹಾಗೆ. ಅಲ್ಲಿ ಮುಂದೆ ನೋಡ್ತೇವೆ, ನೀವು ಕೂಲಿಯನ್ನು ಸರಿಯಾಗಿ ಕೊಡಲ್ಲ, ಅಥವಾ ನೀವು ಅವರ ಅಲ್ಲಿ ವಾಕ್ಯ ನಾವು ನೋಡುವ 4ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ನಿಮ್ಮ ಹೊಲಗಳನ್ನು ಕೊಯ್ದವರ ಕೂಲಿಯನ್ನು ನೀವು ಅನ್ಯಾಯವಾಗಿ ಹಿಡಿದುಕೊಂಡಿದ್ದೀರಿ, ಅಗೋ ಆ ಕೂಲಿ ನಿಮ್ಮ ಮೇಲೆ ಕೂಗಿಕೊಳ್ಳುತ್ತದೆ ಮತ್ತು ಕೊಯ್ದವರ ಕೂಗು ಸಕಲ ಸೇನಾಪತಿಯಾಗಿರುವ ಕರ್ತನ ಕಿವಿಗಳಲ್ಲಿ ಬಿದ್ದಿದೆ. ಮತ್ತು ಮುಂದೆ ನಾವು ನೋಡ್ತೇವೆ, ನೀವು ಅತಿಭೋಗಿಗಳಾಗಿ ಬದುಕಿ ಮನಸ್ಸು ಬಂದಂತೆ ನಡೆದುಕೊಂಡಿದ್ದೀರಿ, ವಧೆಯ ದಿವಸ ಬಂದರೂ ನಿಮ್ಮನ್ನು ಕೊಬ್ಬಿಸಿಕೊಂಡಿದ್ದೀರಿ. ಹೀಗೆ ಸಂಬಳ ಕೂಡ ಸರಿಯಾಗಿ ಕೊಡಲ್ಲ, ಆದರೆ ಅವರು ಏನಾಗ್ತಿದ್ದಾರೆ, ದಿನದಿಂದ ದಿನಕ್ಕೆ ವೃದ್ಧಿ ಆಗ್ತಾರೆ. ನೋಡಿ, ಈ ಒಂದು ವಾಕ್ಯದ ಆಧಾರದಲ್ಲಿ ನಾವು ನೋಡುವಾಗ ಈ ಕಡೆಯ ಕಾಲ ಅಥವಾ ಈ ಒಂದು ಕಾಲದಲ್ಲಿ ಲೋಕದ ಒಂದು 90% ಆಸ್ತಿ, ಅಂದರೆ ಒಂದು 90% ಸಂಪತ್ತು ಒಂದು ಅಥವಾ 2% ಜನರ ಕೈಯಲ್ಲೇ ಇದೆ.
ಅಂದರೆ 100ಕ್ಕೆ 90ರಷ್ಟು ಆಸ್ತಿ, ಇಡೀ ಜಗತ್ತಿನ ಆಸ್ತಿ ಇರುವಂಥದ್ದು 100ಕ್ಕೆ ಒಬ್ಬರು ಒಂದು ಅಥವಾ ಎರಡರ ಮಧ್ಯದಲ್ಲಿ. ಅದು ಪೂರ್ತಿ ಎರಡು ಅಂತ ಹೇಳಲಿಕ್ಕೂ ಕೂಡ ಆಗಲ್ಲ. ಕೆಲವೇ ಕೆಲವು ಜನರ ಕೈಯಲ್ಲಿ ಇಡೀ ಲೋಕದ ಆಸ್ತಿ ಇದೆ ನೋಡಿ. ಹಾಗಾದರೆ ಒಂದು 98% ಜನರಿಗೆ ಇರುವಂಥ ಆಸ್ತಿ ಎಷ್ಟು ಅಂತೇಳಿದರೆ ಲೋಕದ ಒಂದು 10% ಆಸ್ತಿ. 90ರಷ್ಟು ಆಸ್ತಿ, 90% ಆಸ್ತಿ ಇರುವಂಥದ್ದೆಲ್ಲ ಯಾರ ಕೈಯಲ್ಲಿ? ಶ್ರೀಮಂತರ ಕೈಯಲ್ಲಿ ಅಥವಾ ಆ ರೀತಿ ಇರುವಂಥ ದೊಡ್ಡ ದೊಡ್ಡ ಕಂಪನಿಗಳ ಕೈಯಲ್ಲಿ. ನೋಡಿ, ಇನ್ನೊಂದು ವಾಕ್ಯವನ್ನು ಓದಿಕೊಂಡು ನಾವು ಈ ವಾಕ್ಯವನ್ನು, ಇದೇ ಭಾಗವನ್ನು ನಾವು ಮುಂದುವರಿಸುವಂಥವರಾಗಿರೋಣ. ಯೆಶಾಯನ ಪ್ರವಾದನ ಗ್ರಂಥಕ್ಕೆ ಬರೋಣ. ಯೆಶಾಯನ ಪ್ರವಾದನ ಗ್ರಂಥ ಅದರ 5ನೇ ಅಧ್ಯಾಯ 8ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಅಯ್ಯೋ, ಮನೆಗೆ ಮನೆಯನ್ನು ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ ಬಂದು ಇತರರಿಗೆ ಸ್ವಲ್ಪ ಸ್ಥಳವನ್ನು ಬಿಡದೆ ದೇಶದ ಮಧ್ಯದಲ್ಲಿ ತಾವೇ ತಾವಾಗಿ ವಾಸಿಸುವವರ ಗತಿಯನ್ನು ಏನು ಹೇಳಲಿ?
ನೋಡಿ, ಅಲ್ಲಿ ನೋಡ್ತೇವೆ, ಮನೆಗೆ ಮನೆಯನ್ನು ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ ಬಂದು ಇತರರಿಗೆ ಸ್ವಲ್ಪ ಸ್ಥಳವನ್ನೂ ಬಿಡದೆ ದೇಶದ ಮಧ್ಯದಲ್ಲಿ ತಾವೇ ತಾವಾಗಿ ವಾಸಿಸುವರ ಗತಿಯನ್ನು ಏನು ಹೇಳಲಿ. ದೇವರ ನಾಮಕ್ಕೆ ಸ್ತೋತ್ರ. ಈ ಭಾಗಕ್ಕೆ ನಾವು ನಂತರ ಬರುವಂಥವರಾಗಿರ್ತೇವೆ. ನೋಡಿ, ಇದೇ ಪರಿಸ್ಥಿತಿಯನ್ನು ನಾವು ಲೋಕದಲ್ಲಿ ನೋಡ್ತಾ ಇದ್ದೇವೆ. ಇದ್ದವನಿಗೆ ಮತ್ತೆ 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 ಸಿಗ್ತಾ ಇದೆ. ಈಗ ನಾವು ಅನೇಕ ಉದಾಹರಣೆಗಳನ್ನು ಹೇಳ್ಬೋದು. ಈಗ ಒಬ್ಬ ಬಡವ ಒಂದು ಬ್ಯಾಂಕಿಗೆ ಲೋನಿಗೆ ಹೋದರೆ ಅವನಿಗೆ ಸಾವಿರಗಟ್ಟಲೆ ಕಾಯ್ದೆ ಕಾನೂನುಗಳು ಅನ್ವಯಿಸಲ್ಪಡ್ತವೆ. ಅವನಿಗೆ ಎಷ್ಟು ಜನ ಶ್ಯೂರಿಟಿ ಬೇಕು, ಎಷ್ಟು ಸಿಗ್ನೇಚರ್ ಬೇಕು. ಕೆಲವರು ಹೇಳ್ತಾರೆ, ನಾನು ಸೈನ್ ಮಾಡಿ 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 ನನ್ನ ಕೈ ಸುಸ್ತಾಯಿತು ಅಂತ. ಸಿಗ್ನೇಚರ್ ಮಾಡಿ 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 ಸಾಕಾಯಿತು. ಆ ಶ್ಯೂರಿಟಿ ಬೇಕು, ಈ ಶ್ಯೂರಿಟಿ ಬೇಕು. ಇಷ್ಟೆಲ್ಲ ಮಾಡಿದರೂ ಕೆಲವು ಸಮಯದಲ್ಲಿ ಹೇಳ್ತಾರೆ, ಇಲ್ಲ ನಿಮಗೆ ಲೋನ್ ಕೊಡಲಿಕ್ಕೆ, ನೀವು ಲೋನ್ ತಕ್ಕೊಳ್ಳಿಕ್ಕೆ ನೀವು ಅರ್ಹರಲ್ಲ ಅಂತ. ಭಾಳ ಪ್ರೊಸೀಜರ್. ಮತ್ತು ಅವರಿಗೆ ಮಳೆ ಬರಲಿಲ್ಲ ಅಥವಾ ಬೆಳೆ ಬರಲಿಲ್ಲ ಅಥವಾ ಬೆಳೆ ಚೆನ್ನಾಗಿ ಬಂತು, ಬೆಲೆ ಸಿಗಲಿಲ್ಲ, ಏನೋ ಕಾರಣದಿಂದ ಎಂಥದೋ ಕಾರಣದಿಂದ ಲಾಸ್ ಆಯಿತು. ಕೊರೋನಾ ಕಾಲದಲ್ಲಿ ತುಂಬ ಜನರಿಗೆ ಲಾಸ್ ಆಯಿತು. ಆದರೂ ಈ ಬ್ಯಾಂಕಿನವರು ಅವ್ರನ್ನ ಯಾರನ್ನೂ ಬಿಡುವುದಿಲ್ಲ. ಕೊನೆಗೆ ಅವ್ರನ್ನ ಬೆನ್ನಟ್ಟಿ ಕೆಲವರು ಆತ್ಮಹತ್ಯೆ ಕೂಡ ಮಾಡ್ಕೊಳ್ತಾರೆ. ಅವರ ಇದ್ದಂಥದ್ದನ್ನೆಲ್ಲ ಮುಟ್ಟುಗೋಲು ಹಾಕ್ತಾರೆ, ಹರಾಜು ಹಾಕ್ತಾರೆ, ಏನೆಲ್ಲ ಮಾಡ್ತಾರೆ. ಆದರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಯಾವುದೂ ಬೇಡ. ಒಂದು ಫೋನಲ್ಲಿ 5,000 ಕೋಟಿ, 10,000 ಕೋಟಿ, 20,000 ಕೋಟಿ, ಇಲ್ಲ ಈ ದೊಡ್ಡ ಕಂಪನಿಯವನು ಏನೋ ಹೊಸ ಒಂದು ಕಂಪನಿಯನ್ನು ಕೊಂಡುಕೊಳ್ತಾ ಇದ್ದಾನೆ ಸುದ್ದಿ ಬಂದರೆ ಸಾಕು, ತಕ್ಷಣ ಬ್ಯಾಂಕಿನವರೆಲ್ಲ ಅವರಮ್ಮ ಮನೆ ಬಾಗಿಲಿಗೆ ಹೋಗ್ತಾರೆ. ಸರ್, ನಮ್ಮ ಬ್ಯಾಂಕಿನಿಂದ ಒಂದು 5,000 ಕೋಟಿ ದಯವಿಟ್ಟು ನೀವು ಸಾಲ ತಗೊಳ್ಳಿ, ನಿಮ್ಮ ಕಂಪನಿಗೋಸ್ಕರ ತಗೊಳ್ಳಿ ಅಂದರೆ ಅವನು ಮುಳುಗಿಸಿದರೂ ಅವನಿಗೆ ಸಾಲ ಮನ್ನಾ ಆಗ್ತದೆ.
ಅವನು ಮುಳುಗಿಸಿದರೂ ಕೂಡ ಅವನಿಗೆ ಸಾಲ ಮನ್ನಾ. ಬಡವನಿಗೆ ಏನಾಗ್ತದೆ, ಅವನಿಗೆ ಇದ್ದದ್ದು ಕೂಡ ನಷ್ಟವಾಗ್ತದೆ. ಅಂದರೆ ಈ ರೀತಿಯಾಗಿ ಬಹಳ ಅಂದರೆ ಈ ಶ್ರೀಮಂತರಿಗೆ ಅನುಕೂಲವಾದಂಥ ಕಾಯ್ದೆ ಕಾನೂನುಗಳನ್ನು ಲೋಕದಲ್ಲಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಕೆಲವೊಂದು ಕಂಪನಿಗಳ ವಿಷಯಕ್ಕೆ ನಾವು ಬರುವಂಥವರಾಗಿರೋಣ. ನಾವು ಈ ಕಡೆ ಕಾಲ ಕಂಡಂಥ ಅತೀ ದೊಡ್ಡ, ಇಂದಿನವರೆಗೆ ಕಂಡಂಥ ಅತೀ ದೊಡ್ಡ ಕಂಪನಿ ಅಂತ ಹೇಳಿದರೆ ಈಸ್ಟ್ ಇಂಡಿಯಾ ಕಂಪನಿ. 1600ನೇ ಇಸುವಿಯಲ್ಲಿ ಪ್ರಾರಂಭವಾಯಿತು. ನೋಡಿ, ಕಂಪನಿ ಅಂತ ಹೇಳುವಾಗಲೇ ಅದರ ಅರ್ಥ ಒಬ್ಬ ವ್ಯಕ್ತಿಯಿಂದ ಅಂತಲ್ಲ, ಅನೇಕರು ಸೇರಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ಇಂಗ್ಲೆಂಡಲ್ಲಿ 1600ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ಅಂದರೆ ಅವರಿಗೆ ಭಾರತದಿಂದ ಹೋಗ್ತಾ ಇದ್ದಂಥ ಮಸಾಲೆ ಪದಾರ್ಥಗಳು, ಮುಖ್ಯವಾಗಿ ಈ ಕಾಳು ಮೆಣಸು ಮುಂತಾದ ಐಟಮ್ಸ್ ಅವರಿಗೆ ಆ ಕಾಲದಲ್ಲಿ ಸ್ಪೇನ್ ಮತ್ತು ಪೋರ್ಚುಗೀಸ್ನವರ ಒಂದು ಪ್ರಾಬಲ್ಯ ಇತ್ತು. ಅವರ ಕಡೆಯಿಂದ ತರಿಸುವಾಗ ಇವರಿಗೆ ತುಂಬ ಕಾಸ್ಟ್ಲಿ ಆಗ್ತಿತ್ತು. ಕೊನೆಗೆ ಇವರು ವಿಚಾರ ಮಾಡ್ತಾರೆ, ಇಲ್ಲ ನಾವು ಕೂಡ ಇಂಡಿಯಾಗೆ ಹೋಗೋಣ ತರೋಣ, ಅಥವಾ ಈಸ್ಟರ್ನ್ ಕಂಟ್ರೀಸಿಗೆ ಹೋಗೋಣ ತರೋಣ. ಅದಕ್ಕಾಗಿ ಅವರು ಕಂಪನಿಯನ್ನು ಫಾರ್ಮ್ ಮಾಡ್ತಾರೆ. ಕಂಪನಿ ಫಾರ್ಮ್ ಮಾಡ್ತಾರೆ, ರಾಜನ ಕಡೆಯಿಂದ ಸನ್ನದು ತಗೊಳ್ತಾರೆ ಅಥವಾ ಲೈಸೆನ್ಸ್ ಸಿಗ್ತದೆ, ಲೈಸೆನ್ಸ್ ಕಂಪನಿ ಆಗ್ತದೆ. ಹೀಗೆ ರಿಜಿಸ್ಟರ್ಡ್ ಲೈಸೆನ್ಸ್ ಇರುವಂಥ ಕಂಪನಿ ಆಗ್ತದೆ. ಅಲ್ಲಿಂದ ಅವರು ವ್ಯವಹಾರವನ್ನು ಪ್ರಾರಂಭ ಮಾಡ್ತಾರೆ. 1874ನೇ ಇಸ್ವಿವರೆಗೆ ಈ ಕಂಪನಿ ಇತ್ತು, ಅಸ್ತಿತ್ವದಲ್ಲಿ ಇತ್ತು, ಸುಮಾರು 274 ವರ್ಷ. ನೋಡಿ, ಆ ಕಂಪನಿ ಕ್ರಮೇಣ ಭಾರತಕ್ಕೆ ಬಂತು, ಬಿಸ್ನೆಸ್ ಪ್ರಾರಂಭ ಮಾಡಿತ್ತು. ನಿಧಾನವಾಗಿ ಭಾರತವನ್ನೆಲ್ಲ ಯುದ್ಧ ಮಾಡಿ ಸೋಲಿಸಿ ವಶಕ್ಕೆ ತಗೊಂಡ್ರು. ಆ ಕಾಲದ ಬಾಂಗ್ಲಾದೇಶ, ಅಂದರೆ ಈ ಕಾಲ ಏನು ಬಾಂಗ್ಲಾದೇಶ ಇದೆ, ಆ ಕಾಲದಲ್ಲಿ ಇಂಡಿಯಾ, ಈ ಕಾಲದ ಪಾಕಿಸ್ತಾನ, ಆ ಕಾಲದ ಇಂಡಿಯಾ, ಹಾಗೆ ಮ್ಯಾನ್ಮಾರ್ನಿಂದ ಹಿಡಿದು ಎಲ್ಲಿವರೆಗೆ ಇಡೀ ಲೋಕದ ಒಂದು ಅರ್ಧ ಮುಕ್ಕಾಲು ಬಿಸ್ನೆಸ್ ಪೂರ್ತಿ ಇವರ ಕೈಗೆ ಬಂತು. ಲೋಕದ ಬಹುಪಾಲು ದೇಶಗಳು ಇವರ ಕೈಗೆ ಬಂತು. ಹೀಗೆ ಹೇಳ್ತಾರೆ, ಇಂಗ್ಲೆಂಡಲ್ಲಿ ಇದ್ದಂಥ ಸೈನ್ಯಕ್ಕಿಂತ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಇದ್ದಂಥ ಸೈನ್ಯ ಇಂಗ್ಲೆಂಡ್ ಸೈನ್ಯಕ್ಕಿಂತ 2 ಪಟ್ಟು ಜಾಸ್ತಿ ಇತ್ತು ಎಂಬುದಾಗಿ. ಅವರಿಗೆ ಸುಮಾರು 1 ಲಕ್ಷದಷ್ಟು ಸೈನ್ಯ ಇದ್ದರೆ ಇವರಿಗೆ ಸುಮಾರು 3 ಲಕ್ಷದ ಅಷ್ಟು, ಸುಮಾರು 2,60,000 ಈ ರೀತಿಯ ಒಂದು ಲೆಕ್ಕ ಹೇಳ್ತಾರೆ, ಅಷ್ಟು ಸೈನ್ಯ ಇವರಿಗಿತ್ತು ಅಂತ. ಕೊನೆಗೆ 1874ನೇ ಇಸ್ವಿಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯನ್ನು ವಿಸರ್ಜನೆ ಮಾಡಿದರು ಮತ್ತು ಅದನ್ನು ಪೂರ್ತಿಯಾಗಿ ಬ್ರಿಟಿಷ್ ಎಂಪೈರಿಗೆ ಸೇರಿಸಿ ಕೊನೆಗೆ ಅದು ಬ್ರಿಟಿಷ್ ಎಂಪೈರ್ ಎಂಬುದಾಗಿ ಅಥವಾ ಬ್ರಿಟಿಷ್ ಸಾಮ್ರಾಜ್ಯ ಎಂಬುದಾಗಿ ಗುರುತಿಸಲ್ಪಡ್ತದೆ. ನೋಡಿ, ಆ ಕಂಪನಿ ಒಂದು ಮಲ್ಟಿನ್ಯಾಷನಲ್ ಕಂಪನಿ ಅಥವಾ ಒಂದು ಲೋಕವನ್ನೆಲ್ಲ ವಶಕ್ಕೆ ತೆಗೆದುಕೊಂಡಂಥ ಕಂಪನಿ.
ಇನ್ನೂವರೆಗೆ ಆ ಥರ ಕಂಪನಿಗಳು ಲೋಕದಲ್ಲಿ ನಂತರ ಬರಲಿಲ್ಲ. ಇಷ್ಟೊಂದು ದೊಡ್ಡ ಕಂಪನಿ, ಇಷ್ಟೊಂದು ಪವರ್ಫುಲ್ ಆದ ಕಂಪನಿ ಲೋಕ ಮತ್ತೆ ಕಾಣಲೇ ಇಲ್ಲ. ಆದರೆ ಈಗ ಅದರ ಬದಲಿಗೆ ಬೇರೆ ಬೇರೆ ಕಂಪನಿಗಳು ತುಂಬ ಇದ್ದಿದ್ದಾವೆ. ಹೇಗೆ ಇದು ಜಗತ್ತಿನ ಹೆಚ್ಚಾನೆಚ್ಚು ಆಸ್ತಿಯನ್ನು ತಮ್ಮ ಕೈಲಿಟ್ಕೊಂಡಿದ್ದಾರೆ ಎಂಬುದನ್ನು ನಾವು ನೋಡಿಕೊಳ್ಳುವಾಗ ಈ ಬೈಬಲ್ ವಾಕ್ಯಗಳು ಹೇಗೆ ಈ ಕಡೆಯ ಕಾಲದಲ್ಲಿ ನೆರವೇರ್ತಾ ಇದೆ ಎಂಬುದು ನಮ್ಗೆ ಗೊತ್ತಾಗ್ತದೆ, ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ತುಂಬ ಕಂಪನಿಗಳು, ಕೋಕಾ ಕೋಲಾ ಕಂಪನಿ ಸುಮಾರು 200ರಷ್ಟು ದೇಶಗಳಲ್ಲಿ ಅವರ ಬಿಸ್ನೆಸ್ ಇದೆ. ಒಂದು 100 ವರ್ಷಗಳ ಹಿಂದೆ ಸ್ಥಾಪನೆಯಾದಂಥ ಕಂಪನಿ, 100-110 ವರ್ಷಗಳ ಹಿಂದೆ ಸ್ಥಾಪನೆಯಾದ ಕಂಪನಿ. ನಂತರ ಪೆಪ್ಸಿಕೋಲಾ ಕಂಪನಿ, ಅದು ಕೂಡ ಅಷ್ಟೇ ಜಗತ್ತಿನ ಬಹಳಷ್ಟು ದೇಶಗಳಲ್ಲಿ ಹಬ್ಬಿ ಹರಡಿರುವಂಥ ಅತಿ ವಿಶಾಲವಾದಂಥ ಕಂಪನಿ. ನಂತರ ನಾವು ನೋಡ್ತೇವೆ ಸೋನಿ ಇರ್ಬೋದು, ಪ್ಯಾನಸೋನಿಕ್ ಇರ್ಬೋದು, ಸ್ಯಾಮ್ಸಂಗ್ ಇರ್ಬೋದು, LG ಇರ್ಬೋದು, ಇವೆಲ್ಲ ಮಲ್ಟಿ ಬ್ರ್ಯಾಂಡ್ ಕಂಪನಿಗಳು. ಇನ್ನು ಈ ವಾಹನ ತಯಾರಿಕೆ ಕಂಪನಿಗಳು BMW, ಇನ್ನು ಇದು Benz company, Ford company, Suzuki company, ಅಥವಾ ಈ ರೀತಿಯಾಗಿ ತುಂಬ ಕಂಪನಿಗಳಿದ್ದಾವೆ. ಇನ್ನು ಇಂಡಿಯಾದಲ್ಲಿ ಕೂಡ ಕೆಲವೊಂದು ಕಂಪನಿಗಳಿದ್ದಾವೆ. ನೋಡಿ, ಇವೆಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು. ಇನ್ನು ನಾವು ಅನೇಕ ಬೇರೆ ಬೇರೆ ರೀತಿಯ ಕಂಪನಿಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ನಮ್ಮ ದೇಶದಲ್ಲಿ ಟಾಟಾ ಇರ್ಬೋದು, ರಿಲಯನ್ಸ್ ಇರ್ಬೋದು, ಈ ರೀತಿಯಾದಂಥ ಬಿರ್ಲಾ ಇರ್ಬೋದು, ಈ ರೀತಿಯಾದಂಥ ಕಂಪನಿಗಳು. ನೋಡಿ, ಇವೆಲ್ಲ ದೊಡ್ಡ ಬ್ರ್ಯಾಂಡ್ ವ್ಯಾಲ್ಯೂ ಇರುವಂಥ ಕಂಪನಿಗಳು, ದೊಡ್ಡ ಬ್ರ್ಯಾಂಡ್ ವ್ಯಾಲ್ಯೂ ಇರುವಂಥ ಕಂಪನಿಗಳು ಎಂಬುದಾಗಿ. ಹಾಗೆ ನಾವು ಆ್ಯಪಲ್, ಐಫೋನ್ ಮುಂತಾದ ಪ್ರಾಡಕ್ಟ್ಗಳನ್ನು ಕೊಡುವಂಥ ಆ್ಯಪಲ್ ಕಂಪನಿ ನಮ್ಮ ಭಾರತದ ಬಹಳಷ್ಟು ದೊಡ್ಡ ಕಂಪನಿಗಳ ಒಟ್ಟು ಮೌಲ್ಯ ಎಷ್ಟಿದೆ ಅಷ್ಟೇ ಮೌಲ್ಯ ಈ ಒಂದೇ ಕಂಪನಿಗಿದೆ. ಎಲ್ಲ ಕಂಪನಿಗಳು, ದೊಡ್ಡ ದೊಡ್ಡ ಫೇಮಸ್ ಕಂಪನಿಗಳೆಲ್ಲ ಸೇರಿಕೊಂಡ್ರೆ ಎಷ್ಟು ಮೌಲ್ಯ ಮಾರ್ಕೆಟ್ ವ್ಯಾಲ್ಯೂ ಇದೆ, ಅಷ್ಟು ವ್ಯಾಲ್ಯೂ ಈ ಆ್ಯಪಲ್ ಕಂಪನಿ ಒಂದಕ್ಕೆ ಇದೆ ಎಂಬುದಾಗಿ ಹೆಚ್ಚು ಕಡಿಮೆ ಲೆಕ್ಕ ಹಾಕಿದ್ದಾರೆ. ಅಂದರೆ ಅದರದ್ದೆಲ್ಲ ಬ್ರ್ಯಾಂಡ್ ವ್ಯಾಲ್ಯೂ ಅಷ್ಟೊಂದು. ಎಷ್ಟೋ ದೇಶಗಳಿಗಿರುವಂಥ, ಆಫ್ರಿಕಾ ಖಂಡದ ಎಷ್ಟೊಂದು 50-60 ದೇಶಗಳಿಗಿರುವಂಥ ಆಸ್ತಿ ಎಷ್ಟಿದೆ ಅಷ್ಟೊಂದು ಆಸ್ತಿ ಈ ಆ್ಯಪಲ್ ಕಂಪನಿ ಒಂದಕ್ಕಿದೆ. ಇನ್ನು ಸೌದಿಯಲ್ಲಿ ಆರಾಮ್ಕೋ ಕಂಪನಿ ಅಂತ ಇದೆ, ಅದು ಆ್ಯಪಲ್ನೊಂದಿಗೆ ಯಾವಾಗಲೂ ಕಾಂಪಿಟೇಷನಲ್ಲಿರುವಂಥ ಕಂಪನಿ. ಆ ಕಂಪನಿ ಕೂಡ ಅಷ್ಟೇ, ಈ ನಮ್ಮ ದೇಶದಲ್ಲಿರುವಂಥ, ಈ ನಮ್ಮ ಭಾರತ ದೇಶದಲ್ಲಿರುವಂಥ ದೊಡ್ಡ ದೊಡ್ಡ ಕಂಪನಿಗಳು, ಎಷ್ಟೋ ಕಂಪನಿಗಳೆಲ್ಲ ಸೇರಿಸಿದರೆ ಎಷ್ಟು ಮೌಲ್ಯ ಇದೆ, ಮಾರ್ಕೆಟ್ ವ್ಯಾಲ್ಯೂ ಇದೆ, ಅಷ್ಟೇ ವ್ಯಾಲ್ಯೂ ಆ ಒಂದೇ ಕಂಪನಿಗಿದೆ. ನೋಡಿ, ಇವರ ಕೈಯಲ್ಲಿ ಆಸ್ತಿ ಎಲ್ಲ ಪೂರ್ತಿ ಕ್ರೋಢೀಕರಣ ಅಥವಾ ಪೂರ್ತಿ ಆಸ್ತಿ ಸೇರಿಕೊಂಡಿದೆ ಅಂತ ಹೇಳಲಿಕ್ಕೆ ಆಗ್ತದೆ. ಇನ್ನು ಕೂಡ ಈಗ ಹೊಸ ಹೊಸ ಈ ಏನು ಸಾಫ್ಟ್ವೇರ್ ಕಂಪನಿಗಳು ಅಥವಾ ಏನಂತ ಹೇಳ್ಬೋದು ಈ ಸೋಷಿಯಲ್ ಮೀಡಿಯಾ ಕಂಪನಿಗಳು ಬಂದಿದ್ದಾವೆ. ಎಲ್ಲ ಒಂದು 20, 22, 25 ವರ್ಷದ ಒಳಗೆ ಬಂದಂಥ ಕಂಪನಿಗಳು. ಫೇಸ್ಬುಕ್ ಕಂಪನಿಯ ಬೆಳವಣಿಗೆ ಅಂತೇಳಿದರೆ ಅತೀ ವೇಗದ ಬೆಳವಣಿಗೆ. ಈಗ ಆ ಫೇಸ್ಬುಕ್ ಕಂಪನಿಯ ಕೆಳಗೆ ಎಷ್ಟೋ ಬೇರೆ ಕಂಪನಿಗಳಿದ್ದಾವೆ, ಎಷ್ಟೋ ಬೇರೆ ಬೇರೆ ಆ್ಯಪ್ಗಳಿದ್ದಾವೆ. ನೋಡಿ, ಅವರಿಗೆ ಪ್ರಾಡಕ್ಟ್ ಅಂತ ಹೇಳಲಿಕ್ಕೆ, ಕಣ್ಣಿಗೆ ಕಾಣುವಂಥ ಪ್ರಾಡಕ್ಟ್ ಅಂತ ಹೇಳಲಿಕ್ಕೆ ಯಾವುದೂ ಇಲ್ಲ. ನಾವಿಂಥ ಎಲೆಕ್ಟ್ರಾನಿಕ್ ಐಟಮನ್ನು ಉತ್ಪಾದನೆ ಮಾಡ್ತೇವೆ, ಅಥವಾ ಇಂಥ ವಾಹನವನ್ನು ಉತ್ಪಾದನೆ ಮಾಡ್ತಾ ಇದ್ದೇವೆ, ಇಂಥ ಬಟ್ಟೆ ಉತ್ಪಾದನೆ ಮಾಡ್ತಾ ಇದ್ದೇವೆ, ಅಥವಾ ಇಂಥ ಪೀಠೋಪಕರಣ ನಾವು ಉತ್ಪಾದನೆ ಮಾಡ್ತಾ ಇದ್ದೇವೆ. ಇದೇನಿಲ್ಲ, ಎಲ್ಲ ನೆಟ್ವರ್ಕ್ ಅಥವಾ ಎಲ್ಲ ಸಾಫ್ಟ್ವೇರ್ ಅಥವಾ ಎಲ್ಲ ಕಂಪ್ಯೂಟರ್ಗಳ ಮೂಲಕವಾಗಿ ಇರುವಂಥದ್ದು. ಕಂಪ್ಯೂಟರ್ ಕೂಡ ಅವರು ತಯಾರು ಮಾಡೋದಿಲ್ಲ, ಅದರೊಳಗಿನ ನೆಟ್ವರ್ಕ್ಸ್, ಅದರೊಳಗೆ ಮಾಡುವಂಥ ವ್ಯವಹಾರಗಳು, ಸೋಷಿಯಲ್ ಮೀಡಿಯಾಗಳು. ನೋಡಿ, ಒಂದು 20 ವರ್ಷಗಳಿಂದ ಈಚೆಗೆ, 2003 2004ನೇ ಇಸ್ವಿಯಿಂದ ಈಚೆಗೆ ಫೇಸ್ಬುಕ್ ಕಂಪನಿಯ ಬೆಳವಣಿಗೆ ಅದೊಂದು ಅಗಾಧ ಪ್ರಮಾಣದ ಬೆಳವಣಿಗೆ. ಎಷ್ಟೊಂದು ಅಂತ ಹೇಳಿದರೆ, ಅದರ ಆ ಕಂಪನಿಯ ಮಾಲೀಕರು ಲೋಕದ ಅತಿ ದೊಡ್ಡ ಶ್ರೀಮಂತರ ಪಟ್ಟಿಯಲ್ಲಿ ಯಾವಾಗಲೂ ಟಾಪ್ 10 ಒಳಗೆ ಇರುವಂಥವ್ರು. ಇನ್ನು ಗೂಗಲ್, ಅದು ಕೂಡ ಅಷ್ಟೇ, ಒಂದು 25 ವರ್ಷಗಳಿಂದ ಈಚೆಗೆ, ಒಂದು 1997-98ರ ಕಾಲದಿಂದ ಈಚೆಗೆ ಆದಂಥ ಬೆಳವಣಿಗೆ, ಅತಿ ವೇಗದ ಬೆಳವಣಿಗೆ. ಗೂಗಲ್ ಇಲ್ಲದೆ ಈಗ ಈ ಇಂಟರ್ನೆಟ್ ಲೋಕದಲ್ಲಿ ಏನೂ ಕೂಡ ಮಾಡಲಿಕ್ಕೆ ಆಗದಂಥ ಒಂದು, ಅಥವಾ ಇಂಟರ್ನೆಟ್ಟಿಗೆ ಪರ್ಯಾಯ ಶಬ್ದ ಗೂಗಲ್ ಎಂಬುದಾಗಿ ಆಗಿಬಿಟ್ಟಿದೆ. ಆಗಲೇ ಹೇಳಿದ ಫೇಸ್ಬುಕ್, ಅದರ ಕೆಳಗೆ ಬರುವಂಥ WhatsApp, ಅದರ ಕೆಳಗೆ ಬರುವಂಥ ಇನ್ಸ್ಟಾಗ್ರಾಮ್, ಇವೆಲ್ಲ ಇಲ್ಲದೆ ಈ ಕಾಲದಲ್ಲಿ ಅನೇಕರಿಗೆ ಜೀವನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಮೆಸೇಜ್ ಮಾಡಲಿಕ್ಕೆ ಒಂದು ಹೆಸರು ಅಂತ ಹೇಳಿದರೆ WhatsApp ಅಂತಲೇ ಬಂದಿದೆ, WhatsApp ಮಾಡಿಬಿಡಿ ಅಂತ. ಆ್ಯಕ್ಚುಲಿ ಆ WhatsApp ಅನ್ನುವಂಥ ಶಬ್ದಕ್ಕೂ ಮೆಸೇಜಿಗೂ ಯಾವ ಸಂಬಂಧವೇ ಇಲ್ಲ. WhatsApp ಅದರ ಓನರ್ ಕೇಳಿದ್ರಂತೆ ಯಾವುದೋ ಫೋನ್ ತರುವಂಥ ಸಮಯದಲ್ಲಿ, ಅದರಲ್ಲಿ ಏನಾದರೂ ಮೆಸೇಜ್ ಕಳಿಸ್ಲಿಕ್ಕೆ ಬೇಕಾದ ಆ್ಯಪ್ ಇದೆ ಅಂತ, WhatsApp ಇದೆ ಅಂತ ಇಂಗ್ಲೀಷಲ್ಲಿ ಕೇಳಿದ್ದು ಅವರ ಸ್ಲ್ಯಾಂಗ್ ಶೈಲಿಯಲ್ಲಿ. ಕೊನೆಗೆ ಅದು WhatsApp ಎಂಬುದಾಗಿ ಅವರು ಯಾವುದೂ ಇಲ್ಲ, ಹಾಗಾದರೆ ನಾವೊಂದು ಆ್ಯಪನ್ನು ಸಿದ್ಧ ಮಾಡುವ, ಕೊನೆಗೆ ಹೆಸರೇನಿಡುವ, ಹಾಗಾದರೆ ಆ ಹೆಸರು ಬಂತಲ್ಲ, ನಾವು WhatsApp ಅಂತ ಕೇಳಿದ್ವಲ್ಲ ಅದನ್ನೇ ಇಡುವಂತ, ಕೊನೆಗೆ ಅದೇ ಫೇಮಸ್ ಆಯಿತು. ಆ ಕಂಪನಿಯನ್ನು ಅದು ಇಂಡಿಪೆಂಡೆಂಟಾಗಿ ಸ್ಥಾಪನೆ ಮಾಡಿದಂಥ ಕಂಪನಿ. ಆ ಕಂಪನಿಯನ್ನು ಫೇಸ್ಬುಕ್ ಕಂಪನಿ 1,19,000 ಕೋಟಿ ರೂಪಾಯಿಗೆ ಭಾರತೀಯ ಕರೆನ್ಸಿ ಮೌಲ್ಯದಲ್ಲಿ ಆ ಕಾಲದಲ್ಲಿ 2014-15ರ ಕಾಲದಲ್ಲಿ 1,19,000 ಕೋಟಿ ರೂಪಾಯಿ ಬೆಲೆಗೆ ಅವರದನ್ನು ಕೊಂಡುಕೊಂಡರು. ನೋಡಿ, ಹಾಗಾದರೆ ಆ ಕಂಪನಿಗಿದ್ದ ಡಿಮ್ಯಾಂಡ್ ಎಷ್ಟು ಅಂತ ನೋಡ್ಬೋದು. ಈಗ ನಾನು ಪಾಯಿಂಟಿಗೆ ಬರ್ತಾ ಇದ್ದೇನೆ. ಅಂದರೆ ಈಗ ಏನಾಗ್ತಾ ಇದೆ, ಈಗ ಒಂದರ ಹಿಂದೆ ಒಂದು ಏನಾಗ್ತಾ ಇದೆ, ಈ ಕಂಪನಿಗಳು ಬೆಳವಣಿಗೆಗಾಗಿ ಪೈಪೋಟಿ ಅಥವಾ ಕಾಂಪಿಟೇಷನ್. ಈ ಕಂಪನಿಗಳ ಓನರ್ಗಳೇ ಏನಾಗಿದ್ದಾರೆ, ಜಗತ್ತಿನ ಅತಿ ದೊಡ್ಡ ಶ್ರೀಮಂತರು. ಅದರ ಜೊತೆಯಲ್ಲಿ ಅಮೆಝಾನ್ ಕಂಪನಿ ಈ ನಾವು ಈ ಒಂದು ಸ್ಟಡಿಯನ್ನು ಮಾಡುವಂಥ ಸಮಯದಲ್ಲಿ ಅಮೆಝಾನ್ ಕಂಪನಿಯ ಏನು ಫೌಂಡರ್ ಜೆಫ್ ಬೆಜೋಸ್ ಎಂಬಂಥ ವ್ಯಕ್ತಿ ಅವರು ಅಗ್ರ ಪಟ್ಟಕ್ಕೆ ಏರಿದ್ದಾರೆ, ಅತಿ ಶ್ರೀಮಂತ ಪಟ್ಟಕ್ಕೆ ಏರಿದ್ದಾರೆ. ಶೇರ್ ವ್ಯಾಲ್ಯೂದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಫ್ಲಕ್ಚುಯೇಷನ್ ಆದ ಕೂಡಲೇ ಏನಾಗ್ತದೆ, ಒಬ್ಬರು ಕೆಳಗಿಳಿತಾರೆ, ಒಬ್ಬರು ಮೇಲೆ ಬರ್ತಾರೆ. ಏನೋ 1%, 2%, 3% ಶೇರ್ ವ್ಯಾಲ್ಯೂದಲ್ಲಿ ಹೆಚ್ಚು ಅಥವಾ ಕಡಿಮೆ ದಿನಾಲೂ ಆಗ್ತಾ ಇರ್ತದೆ ಮಾರ್ಕೆಟಲ್ಲಿ. ಆ ಮಾರ್ಕೆಟಿನ ಒಂದು ಫ್ಲಕ್ಚುಯೇಷನ್ ಪ್ರಕಾರವಾಗಿ ಈ ಶ್ರೀಮಂತರ ಆಸ್ತಿ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಹೆಚ್ಚು ಕಡಿಮೆ ಆಗ್ತದೆ. 2%, 3% ಹೆಚ್ಚಾದ ಕೂಡಲೇ ಇವರ ಕೈಯಲ್ಲಿ ಆ ಕಂಪನಿಯ ಶೇರ್ಸಲ್ಲಿ ದೊಡ್ಡ ಪ್ರಮಾಣದ ಶೇರ್ಸ್ ಇರ್ತದೆ. ಒಂದು ಅರ್ಧ ಅಥವಾ ಮುಕ್ಕಾಲು ಭಾಗ ಹೊರಗೆ ಪಬ್ಲಿಕ್ಕಿಗೆ ಕೊಟ್ಟಿರ್ತಾರೆ, ಉಳಿದಂಥ ಶೇರ್ಗಳು ಇವರ ಕೈಯಲ್ಲಿರ್ತದೆ. 1, 2, 3% ಹೆಚ್ಚು ಕಡಿಮೆ ಆದ ಕೂಡಲೇ ಇವರ ಕೈಯಲ್ಲಿದ್ದಂಥ ಶೇರಿನ ಮೌಲ್ಯ ಕೂಡ ಅಷ್ಟೇ ಹೆಚ್ಚಾಗ್ತದೆ ಅಥವಾ ಅಷ್ಟೇ ಕಡಿಮೆ ಆಗ್ತದೆ. ಲಕ್ಷಾಂತರ ಕೋಟಿ ಹೆಚ್ಚಾಗ್ತದೆ, ಲಕ್ಷಾಂತರ ಕೋಟಿ ಕಡಿಮೆ ಆಗ್ತದೆ. ಹೀಗೆ ಅಮೆಝಾನ್, ಇನ್ನು ಮೈಕ್ರೋಸಾಫ್ಟ್, ಈ ರೀತಿಯಾಗಿ ವಿವಿಧ ಕಂಪನಿಗಳು ಪೈಪೋಟಿಯಲ್ಲಿ ಇಳಿದಿದ್ದಾವೆ. ಈಗ ಏನಾಗ್ತಾ ಇದೆ, ನಾವು ಆ ಯೆಶಾಯ ಪ್ರವಾದನೆಯಲ್ಲಿ ನಾವು ಓದಿದ್ದೆವು, 5:8 ನಾವು ಓದಿದ್ದೆವು. ಅವ್ರು ಏನು ಮಾಡ್ತಿದ್ದಾರೆ, ಅವರು ಹೊಲಕ್ಕೆ ಹೊಲವನ್ನು ಕೂಡಿಸ್ತಾ ಇದ್ದಾರೆ, ಮನೆಗೆ ಮನೆಯನ್ನು ಕೂಡಿಸ್ತಾ ಇದ್ದಾರೆ. ಇತರರಿಗೆ ಏನು ಕೂಡ ಬಿಡ್ತಾ ಇಲ್ಲ ಅಥವಾ ಇತರರಿಗೆ ಏನು ಕೂಡ ಉಳಿಸುತ್ತಾ ಇಲ್ಲ ಎಂಬುದಾಗಿ ನಮಗೆ ಅಲ್ಲಿ ವಾಕ್ಯದಲ್ಲಿ ನೋಡಲಿಕ್ಕೆ ಸಾಧ್ಯವಾಯಿತು. ಭಾಳ ಚಂದವಾಗಿ ಆ ವಾಕ್ಯವನ್ನು ಅಲ್ಲಿ ಕೊಟ್ಟಿದ್ದಾರೆ. ಅಯ್ಯೋ, ಮನೆಗೆ ಮನೆಯನ್ನು, ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ ಬಂದು ಇತರರಿಗೆ ಸ್ವಲ್ಪ ಸ್ಥಳವನ್ನು ಬಿಡದೆ ದೇಶದ ಮಧ್ಯದಲ್ಲಿ ತಾವೇ ತಾವಾಗಿ ವಾಸಿಸುವವರು. ನೋಡಿ, ಏನು ಉಳಿಸ್ತಾ ಇಲ್ಲ. ಒಂದು ಕಡೆಯಿಂದ ಈಗ ನಾವು ನೋಡ್ತೇವೆ, ಅಮೆಝಾನ್ ಕಂಪನಿ ಇರ್ಬೋದು, ಅವರಿಗೆ ಪ್ರತಿಸ್ಪರ್ಧಿ ಅಂತ ಕಾಣುವಂಥ ಎಲ್ಲ ಕಂಪನಿಗಳನ್ನು ನಿಧಾನವಾಗಿ ಮಾರ್ಕೆಟ್ ವ್ಯಾಲ್ಯೂ 10,000 ಕೋಟಿ ಇದ್ದರೆ ಇವರು 15,000 ಕೋಟಿ ಕೊಟ್ಟು ಅದನ್ನು ಪರ್ಚೇಸ್ ಮಾಡಿಬಿಡ್ತಾರೆ. ಈಗ ಫೇಸ್ಬುಕ್ ಕಂಪನಿ, ಅವರಿಗೆ ಕಾಂಪಿಟೇಷನಿಗೆ ಬರೋ ಕಂಪನಿ ಅಂತ ಕಂಡ್ರೆ ಸಾಕು, ತಕ್ಷಣ ಅದನ್ನು ಅವರು ಪರ್ಚೇಸ್ ಮಾಡಿಬಿಡ್ತಾರೆ. ಇನ್ನು ಯಾರೋ ಒಬ್ಬರು ಈಗ ಈ ಕಾಲದಲ್ಲಿ ಎಲ್ಲ ಭಾಳ ಫೇಮಸ್ಸು ಸ್ಟಾರ್ಟಪ್ ಕಂಪನಿಗಳು ಎಂಬುದಾಗಿ. ಸ್ಟಾರ್ಟಪ್ ಕಂಪನಿ ಅಂತ ಕಾಣಿಸ್ತದೆ, ಅಂದರೆ ಒಳ್ಳೆ ಫ್ಯೂಚರ್ ಇದೆ ಅಂತ ಕಾಣಿಸ್ತದೆ. ಈಗ ಒಬ್ಬನಿಗೆ ಒಂದು ಒಳ್ಳೆ ಐಡಿಯಾ ಇರ್ತದೆ, ಅವನು ಯಾವುದೋ ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡ್ತಾನೆ, ಆದರೆ ಅವನಿಗೆ ಬಂಡವಾಳ ಕೊರತೆ ಇರ್ತದೆ.
ಈಗ ಅವನ ಐಡಿಯಾ ತುಂಬ ಚೆಂದಾಗಿ ಇದೆ ಅಂತ ಈ ಕಂಪನಿಗಳಿಗೆ ಕಂಡ ಕೂಡಲೇ ಇವರು ತಕ್ಷಣ ಫೋನ್ ಮಾಡ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ, ನಿಮ್ಮ ಕಂಪನಿಯ ಇದು ಭವಿಷ್ಯ ಚೆಂದ ಇದೆ ಅಂತ ನಮಗೆ ಕಾಣಿಸ್ತಾ ಉಂಟು, ನಿಮ್ಮ ಐಡಿಯಾಸ್ ತುಂಬ ಚೆಂದ ಇದೆ, ನಿಮ್ಮ ಕಂಪನಿಯಲ್ಲಿ ನಾವು ಕೂಡ ಇನ್ವೆಸ್ಟ್ ಮಾಡ್ತೇವೆ. ಇವರಿಗೆ ಮೊದಲೇ ಬಂಡವಾಳದ ಕೊರತೆ ಇರ್ತದೆ. ಆಯಿತು, ನಾನು 10, 20, 30, 40, 50% ನಾನು ಇದನ್ನು ಮಾಡ್ತೇನೆ, ಶೇರ್ ಇನ್ವೆಸ್ಟ್ ಮಾಡ್ತೇನೆ. ತಕ್ಷಣ ಇನ್ವೆಸ್ಟ್ ಮಾಡಿ ಆಯಿತು. ಪರ್ಸೆಂಟೇಜ್ ಜಾಸ್ತಿ ಆದಷ್ಟು ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಅವರ ಸಂಖ್ಯೆ ಹೆಚ್ಚಾಗ್ತದೆ, ಕ್ರಮೇಣ ಹಿಡಿತ ಅವರಿಗೆ ಸಿಗ್ತದೆ. ಹಾಗೆ ನಮ್ಮ ದೇಶದಲ್ಲಿ ನಾವು ನೋಡ್ತೇವೆ, ರಿಲಯನ್ಸ್ ಕಂಪನಿ ಎಲ್ಲ ಫೀಲ್ಡ್ಗಳಲ್ಲಿ ಅವರು ಹಿಡಿತ ಸಾಧಿಸ್ತಾ ಬರ್ತಾ ಇದ್ದಾರೆ. ನೋಡಿ, ಈ ರಿಟೇಲ್ ಕ್ಷೇತ್ರದಿಂದ ಹಿಡಿದು ಒಂದು ಕಂಪನಿ ಮಾತ್ರವಲ್ಲ, ಕಿರಾಣಿ ಅಂಗಡಿಗಳು, ತರಕಾರಿ ಅಂಗಡಿಗಳು, ಬಟ್ಟೆ ಅಂಗಡಿಗಳು, ಇನ್ನು ಅನೇಕ ಮೆಡಿಕಲ್ ಶಾಪ್ಗಳ ಕಂಪನಿಗಳು ಕೂಡ ಬರ್ತಾ ಇದ್ದಾವೆ. ನೋಡಿ, ಹೋಟೆಲ್ ಕಂಪನಿಗಳು, ನಂತರ ಅದಾನಿ ಕಂಪನಿ. ನೋಡಿ, ಹೀಗೆ ಒಂದರ ನಂತರ ಒಂದನ್ನು ಪರ್ಚೇಸ್ ಮಾಡ್ತಾ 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 ಬರ್ತಾ ಇದ್ದಾರೆ. ಹಾಗೆ ಮೈಕ್ರೋಸಾಫ್ಟ್ ಇರ್ಬೋದು, ಅಥವಾ ಟಾಟಾ ಇರ್ಬೋದು, ಅಥವಾ ಬೇರೆ ಬೇರೆ ಕಂಪನಿಗಳು ಹೀಗೆ ಪರ್ಚೇಸ್ ಮಾಡ್ತಾ ಪರ್ಚೇಸ್ ಮಾಡ್ತಾ ಪರ್ಚೇಸ್ ಮಾಡ್ತಾ ಏನಾಗ್ತದೆ ನೋಡಿ, ಅಲ್ಲಿ ವಾಕ್ಯ ಸ್ಪಷ್ಟವಾಗಿ ನೆರವೇರ್ತಾ ಇದೆ. ಮನೆಗೆ ಮನೆಯನ್ನು, ಹೊಲಕ್ಕೆ ಹೊಲವನ್ನು ಸೇರಿಸಿಕೊಳ್ಳುತ್ತಾ. ನೋಡಿ, ಅದು ಆ ಕಾಲದಲ್ಲಿ ಈ ರೀತಿ ಕಂಪನಿ, ಈ ರೀತಿ registered company, public limited, government company, private limited ಇಂಥದ್ದೆಲ್ಲ ಆ ಕಾಲದಲ್ಲಿ ಇರಲಿಲ್ಲ. ಅದಕ್ಕೆ ಪ್ರವಾದಿಗೆ ಅರ್ಥ ಆಗ್ತಾ ಇರುವಂಥದ್ದು ಈ ರೀತಿಯಲ್ಲಿ. ಅವು ಏನು ಮಾಡ್ತಾಯಿದ್ದಾರೆ ಏನು ನೋಡಿ, ಅವರು ಪರ್ಚೇಸ್ ಮಾಡುವಾಗ ಅದರ ಹೆಡ್ ಕ್ವಾರ್ಟರ್ಸ್, ಅದರದ ಕಟ್ಟಡಗಳು ಎಲ್ಲ ಸಿಗ್ತದೆ, ಅದಕ್ಕಿದ್ದಂಥ ಲ್ಯಾಂಡ್, ಅದಕ್ಕಿದ್ದಂಥ ಲ್ಯಾಂಡ್ ಆ್ಯಂಡ್ ಬಿಲ್ಡಿಂಗ್ ಎಲ್ಲ ಸಿಗ್ತದೆ. ಪ್ರವಾದಿ ಈ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ನೋಡುವಾಗ ಪರ್ಚೇಸ್ ಮಾಡ್ತಾನೇ ಇದ್ದಾರೆ, ಎಲ್ಲ ಪರ್ಚೇಸ್ ಮಾಡ್ತಾನೇ ಇದ್ದಾರೆ. ನೋಡಿ, ಪರ್ಚೇಸ್ ಮಾಡಿ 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 ಈಗ ನಾವು ನೋಡ್ತೇವೆ, ಲೋಕದ ಶ್ರೀಮಂತ ವ್ಯಕ್ತಿಗಳಿಗಾಗಿ ರೂಲ್ಸನ್ನು ಬದಲಾಯಿಸ್ತಾರೆ ಅನೇಕ ದೇಶಗಳವರು ಶ್ರೀಮಂತ ವ್ಯಕ್ತಿಗಳಿಗಾಗಿ. ಹಿಂದೆ ಒಬ್ಬ ಪ್ರಸಿದ್ಧ ವ್ಯಕ್ತಿ ತೀರಿಕೊಂಡರು. ತೀರಿಕೊಂಡಾಗ ಆ ವ್ಯಕ್ತಿ ವಾಹನದ ಹಿಂದಿನ ಸೀಟಲ್ಲಿ ಕೂತ್ಕೊಂಡಿದ್ದರು. ಅದಕ್ಕಿಂತ ಮುಂಚೆ ಹಿಂದಿನ ಸೀಟಲ್ಲಿ ಕೂತ್ಕೊಂಡಂಥ ಎಷ್ಟೋ ಜನ ತೀರಿಕೊಂಡಿದ್ದಾರೆ ವಾಹನ ಅಪಘಾತದಲ್ಲಿ. ಈ ವ್ಯಕ್ತಿ ಕೂತ್ಕೊಂಡಾಗ ಇವರು ಹಿಂದಿನ ಸೀಟಲ್ಲಿ ಕೂತ್ಕೊಂಡಿದ್ದರು, ಆಕ್ಸಿಡೆಂಟಲ್ಲಿ ತೀರಿಕೊಂಡ್ರು. ಆವಾಗ ತನಿಖೆ ಎಲ್ಲ ಮಾಡುವಾಗ ಅವರು ಸೀಟ್ ಬೆಲ್ಟ್ ಹಾಕಿದರೆ ಅಪಘಾತದಿಂದ ಪಾರಾಗ್ತಿದ್ರೇನೋ ಎನ್ನುವಂಥ ಒಂದು ಸಲಹೆ ಅಥವಾ ಒಂದು ಆಲೋಚನೆ ಬರ್ತದೆ. ತಕ್ಷಣ ಅವರು ತೀರ್ಕೊಂಡಾಯಿತು, ಹೊಸ ಕಾಯ್ದೆ ಬಂತು, ಹಿಂದಿನ ಸೀಟಲ್ಲಿ ಕೂತ್ಕೊಳ್ಳೋರೆಲ್ಲ ಕಾರೊಳಗೆ ಹಿಂದಿನ ಸೀಟಲ್ಲಿ ಕೂತ್ಕೊಳ್ಳುವಂಥವರು ಸೀಟ್ ಬೆಲ್ಟ್ ಕಂಪಲ್ಸರಿ ಧರಿಸಬೇಕು ಎಂಬುದಾಗಿ. ಈಗ ಮೊನ್ನೆ ಎಲ್ಲೋ ಒಂದು ಮದುವೆ ನಡೀತು, ಬಹಳ ಪ್ರಸಿದ್ಧ, ಬಹಳ ದೊಡ್ಡ ಜಗತ್ತಿನ ದೊಡ್ಡ ಇದೇ ನಾನು ಹೇಳಿದಂಥ ಕಂಪನಿಗಳಲ್ಲಿ ಬರುವಂಥ ಒಂದು ಕಂಪನಿಯ ಮಾಲೀಕರದು.
ಆಗ ಅವರ ಆ ಕುಟುಂಬದಲ್ಲಿ ನಡೆಯುವಂಥ ಮದುವೆಗೋಸ್ಕರ ಅವರದ ಹತ್ತಿರದ ಏರ್ಪೋರ್ಟ್, ಆ ಏರ್ಪೋರ್ಟ್ ಅದು ಒಂದು ಸಣ್ಣ ಏರ್ಪೋರ್ಟ್, ಅದು ರಾಷ್ಟ್ರೀಯ ನ್ಯಾಷನಲ್ ಲೆವೆಲಲ್ಲಿ ಸಣ್ಣ ಒಂದು ಏರ್ಪೋರ್ಟ್, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಅಂತೂ ಅಲ್ಲವೇ ಅಲ್ಲ. ಆದರೆ ಜಾಗತಿಕ ನಾಯಕರುಗಳು, ಜಾಗತಿಕ ಈ ದೊಡ್ಡ ದೊಡ್ಡ ಈ ನಾನು ಈಗಾಗಲೇ ಹೇಳಿದಂಥ ಬಹುತೇಕ ಕಂಪನಿಗಳ ಮಾಲೀಕರು ಅಲ್ಲಿ ಆ ಮದುವೆಗೆ ಆಮಂತ್ರಿಸಲ್ಪಟ್ಟಿದ್ದಾರೆ. ಅದಕ್ಕಾಗಿ ಏನು ಮಾಡಿದರು, ಆ ಒಂದು ಏರ್ಪೋರ್ಟನ್ನು ಕೆಲವು ಈ ಮದುವೆ ಮುಗಿಯುವಷ್ಟರ ದಿನಕ್ಕೆ ಅಂತಾರಾಷ್ಟ್ರೀಯ ಏರ್ಪೋರ್ಟಿನ ಸ್ಥಾನಮಾನವನ್ನು ಅದಕ್ಕೆ ಕೊಟ್ಟರು. ಅಂದರೆ ನೋಡಿ, ಎಲ್ಲ ಅವರ ಕೈಯಲ್ಲಿ, ಅವರ ನಿಯಂತ್ರಣದಲ್ಲೇ ಆಸ್ತಿಯೆಲ್ಲ, ಈ ಬಹುಕೋಟಿ ಆಸ್ತಿಗಳು ಇರುವಂಥ ಈ ಮಲ್ಟಿನ್ಯಾಷನಲ್ ಕಂಪನಿಗಳ ಕೈಯಲ್ಲೇ, ಲೋಕದ ನಿಯಂತ್ರಣವೆಲ್ಲ ಅವರ ಕೈಯಲ್ಲೇ, ಲೋಕದ ಆಡಳಿತವೆಲ್ಲ ಪರೋಕ್ಷವಾಗಿ ಅವರ ಕೈಯಲ್ಲೇ, ಎಲ್ಲ ಕಾನೂನುಗಳು ಅವರಿಗಾಗಿಯೇ ರೂಪಿಸಲ್ಪಡುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ಇದು ಅಂತ್ಯಕಾಲದ ಒಂದು ಅತ್ಯಂತ ಪ್ರಮುಖವಾದಂಥ ಲಕ್ಷಣ. ಒಂದು ನಾವು ನೋಡ್ತೇವೆ, ಇದರ ಜೊತೆಯಲ್ಲಿ ಈ ಕಂಪನಿಗಳು ಒಂದಾಗುವಂಥದ್ದು. ನಮಗೆ ಪ್ರತಿಸ್ಪರ್ಧಿ ಅಂತ ಕಂಡವರು ಕೆಲವೊಮ್ಮೆ ಒಂದಾಗ್ತಾರೆ. ಒಂದು ಕಾಲದಲ್ಲಿ ಬ್ರೂಕ್ ಬಾಂಡ್ ಅನ್ನುವಂಥ ಒಂದು ಕಂಪನಿ ಮತ್ತು ಲಿಫ್ಟನ್ ಇಂಡಿಯಾ ಅಂತ ಒಂದು ಕಂಪನಿ ಇತ್ತು. ಅವರು ಕೂತ್ಕೊಂಡು ವಿಚಾರ ಮಾಡಿ ಈ ರೀತಿ ನೆನೆಸಿದರು, ನಾವು ಇನ್ನು ಸ್ಪರ್ಧೆ ಮಾಡೋದು ಬೇಡ, ಒಂದಾಗುವ. ಕೊನೆಗೇನಾಯಿತು, Brooke Bond Lipton India Limited ಅಂತಾಯಿತು. ಹಾಗೆ ಇನ್ನು ಕೆಲವೊಮ್ಮೆ ಏನಾಗ್ತದೆ, ಕಂಪನಿಯನ್ನು ನಾ ಆಗಲೇ ಹೇಳಿದ ಹಾಗೆ ಪರ್ಚೇಸ್ ಮಾಡಿಬಿಡೋದು, ತನ್ನ ಒಂದು ಸ್ವಾಧೀನಕ್ಕೆ ತೆಗೆದುಕೊಂಡು ಬಿಡೋದು. ಹೀಗೆ ಏನಾಗ್ತಾ ಇದೆ ಅಂತೇಳಿದರೆ, ಒಕ್ಕೂಟಗಳು, ಕಂಪನಿ ಒಕ್ಕೂಟಗಳು ಯಾವುದು ಕೂಡ ಈಸ್ಟ್ ಇಂಡಿಯಾ ಕಂಪನಿಯ ಲೆಕ್ಕಕ್ಕೆ ಇನ್ನೂ ಬರಲಿಲ್ಲ. ಅದರ ಮಟ್ಟಿಗೆ ಬರದಿದ್ದರೂ ಕೂಡ ಈಗಿನ ಈ ಕಂಪನಿಗಳೆಲ್ಲ ಲೋಕದ ಒಂದು 90% ಆಸ್ತಿಯನ್ನು ತಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಕಂಪನಿಗಳು ಬೆಳೆಯೋದು ತಪ್ಪು ಎಂಬುದಾಗಿ ಅಥವಾ ಜನರಿಗೆ ಜಾಬ್ ಸಿಗೋದು ತಪ್ಪು ಎಂಬುದಾಗಿ ನಾನು ಹೇಳುವಂಥದ್ದಲ್ಲ. ಆದರೆ ಏನಾಗ್ತದೆ, ಬಹಳಷ್ಟು ಕಂಪನಿಗಳು ಅಡ್ಡದಾರಿಯ ಮೂಲಕವಾಗಿ, ಮೋಸದ ದಾರಿಯ ಮೂಲಕವಾಗಿ ಬೆಳವಣಿಗೆ ಹೊಂದುವಂಥದ್ದು, ಜನರನ್ನು ಸುಲಿಗೆ ಮಾಡುವಂಥದ್ದು, ಬಹಳಷ್ಟು ಜನರಿಗೆ ಸಿಗತಕ್ಕಂಥ ಆದಾಯಗಳು, ವರಮಾನಗಳನ್ನು ಅವರಿಗೆ ಸಣ್ಣ ಸಂಬಳ ಕೊಟ್ಕೊಂಡು ತಮ್ಮ ಕೈಯಲ್ಲಿ ಇಟ್ಕೊಳ್ಳುವಂಥದ್ದು, ಇದೆಲ್ಲ ಈ ಕಾಲದಲ್ಲಿ ನಡೆಯುವಂಥದ್ದು. ಅದಕ್ಕೆ ನೋಡಿ, ವಾಕ್ಯ ಅಷ್ಟು ಸ್ಪಷ್ಟವಾಗಿ ಹೇಳ್ತದೆ, ಅಂತ್ಯಕಾಲ ಬಂದಿದೆ, ಎಲ್ಲ ಹಿಡಿದಿಟ್ಕೊಂಡಿದ್ದಾರೆ. ಇದೆಲ್ಲ ಕಡೆಗೆ ಏನಾಗ್ತದೆ, ಆ್ಯಂಟಿ ಕ್ರೈಸ್ಟನ ಕೈಗೆ ಹೋಗ್ತದೆ. ಇದೆಲ್ಲ ಅವನಿಗೆ ಸುಲಭ ಆಗ್ತದೆ, ಕೆಲಸ ಎಲ್ಲ ಅವನಿಗೆ ಸುಲಭ. ಈ ಎಲ್ಲ ಕಂಪನಿಯನ್ನು ಅವನು ಸ್ವಾಧೀನಕ್ಕೆ ತೆಗೆದುಕೊಂಡು ಬಿಡ್ತಾನೆ. ಅವಾಗೇನಾಗ್ತದೆ, ಜಗತ್ತಿನ ಈಗಿರುವಂಥ 90% ಆಸ್ತಿ ಅವನ ಕೈಗೆ ನೇರವಾಗಿ ಹೋಗ್ತದೆ. ಆಗ ಅವನು ಅದರ ಮೂಲಕ ಏನು ಮಾಡ್ತಾನೆ, ತನ್ನ ಆಡಳಿತವನ್ನು ಲೋಕದಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸುಲಭ ಆಗ್ತದೆ. ಅದನ್ನು ನಮಗೆ ಈ ವಾಕ್ಯಗಳ ಆಧಾರದಿಂದ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಮತ್ತು ಬಹಳ ಸ್ಪಷ್ಟವಾಗಿ ನೋಡಿ, ಒಂದು ಕಾಲದಲ್ಲಿ ಚೈನಾ ಪೂರ್ತಿ ಸರ್ಕಾರಿ ಆಡಳಿತದಲ್ಲಿ ಇರುವಂಥ ಕಂಪನಿಗಳು, ಈಗ ಚೈನಾದಲ್ಲಿ ಕೂಡ ಎಲ್ಲ ಏನಾಗ್ತಾ ಇದೆ, ಪ್ರೈವೇಟಿಗೆ ಬಿಟ್ಕೊಡ್ತಾ ಇದ್ದಾರೆ. ಚೈನಾದಲ್ಲಿ ಕೂಡ ದೊಡ್ಡ ದೊಡ್ಡ ಕಂಪನಿಗಳು ಎದ್ದೇಳ್ತಾ ಇದ್ದಾವೆ. ನಮ್ಮ ಭಾರತದಲ್ಲಿರುವ ಕಂಪನಿಗಳಿಗಿಂತ ದೊಡ್ಡ ದೊಡ್ಡ ಕಂಪನಿಗಳು. ಅಮೇರಿಕಾದಲ್ಲಿ ಅಂತೂ ಕಂಪನಿಗಳಿಗೆ ಲೆಕ್ಕವೇ ಇಲ್ಲ, ದೊಡ್ಡ ದೊಡ್ಡ ಕಂಪನಿಗಳು. ಹಾಗಾಗಿ ಇದನ್ನೆಲ್ಲ ನೋಡುವಾಗ ಈ ಮಲ್ಟಿನ್ಯಾಷನಲ್ ಕಂಪನೀಸ್, ಅಥವಾ ಏನಂತ ಹೇಳ್ಬೋದು ಅಂತಾರಾಷ್ಟ್ರೀಯ ಕಂಪನಿಗಳು, ಇವುಗಳ ವ್ಯವಹಾರವನ್ನು, ಇವುಗಳ ಬೆಳವಣಿಗೆ ರೀತಿಯನ್ನು ನೋಡುವಾಗ ಇದೆಲ್ಲ ಅಂತ್ಯಕಾಲದ ಲಕ್ಷಣ. ಕರ್ತನ ಬರೋಣ ಹತ್ತಿರವಾಗಿದೆ. ಈ ಕಂಪನಿಗಳೆಲ್ಲ ಕೊನೆಗೆ ತಮ್ಮ ಆಸ್ತಿಯನ್ನು, ತಮ್ಮ ಅಧಿಕಾರವನ್ನೆಲ್ಲ ಆಂಟಿಕ್ರೈಸ್ಟನ ಕೈಗೆ ಅಥವಾ ಕ್ರಿಸ್ತ ವಿರೋಧಿ ಸೈತಾನ ಕೈಗೆ ಒಪ್ಪಿಸಿಕೊಡುವವರಾಗಿದ್ದಾರೆ ಎಂಬುದನ್ನು ನಮಗೆ ಸ್ಪಷ್ಟವಾಗಿ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ಅಂದರೆ ಇದು ಹಿಂಬದಿಯಿಂದ ಒಂದು ಆ್ಯಂಟಿಕ್ರೈಸ್ಟಿಗೆ ರೆಡಿ ಮಾಡುವ ರೀತಿಯಲ್ಲೇ ಆಗ್ತಾ ಇದೆ.
ಖಂಡಿತವಾಗಿ ಅವನಿಗೆ ಈ ಲೋಕದ ಆಸ್ತಿಯನ್ನೆಲ್ಲ, ಅದಕ್ಕೆ ನೋಡಿ ಒಂದು ಸಲ ಯೇಸು ಸ್ವಾಮಿ ಹೇಳ್ತಾನೆ, ಇದೆಲ್ಲ ನನಗೆ ಕೊಡಲ್ಪಟ್ಟಿದೆ, ಇದರ ವೈಭವ ಎಲ್ಲ ನನ್ನದೇ, ಇದರ ಆಸ್ತಿ ಎಲ್ಲ ನನ್ನದೇ, ನನಗೆ ನಮಸ್ಕಾರ ಮಾಡಿದರೆ ನಿನಗೆ ಕೊಡ್ತೇನೆ ಎಂಬುದಾಗಿ. ನೋಡಿ, ಹಾಗಾಗಿ ಇದೆಲ್ಲ ಒಂದು ರೀತಿಯಲ್ಲಿ ನೇರವಾಗಿ ಅವನ ಆಳ್ವಿಕೆ ಬರದಿದ್ದರೂ ಕೂಡ ಅವನ ಆಳ್ವಿಕೆಗೆ ಈಗಾಗಲೇ ತೆರೆಮರೆಯಲ್ಲಿ ಸಿದ್ಧ ಮಾಡುವಂಥ ಒಂದು ಕಾರ್ಯ ಎಂಬುದಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೋಡಿದ ಅಂತಾರಾಷ್ಟ್ರೀಯ ಕಂಪನಿಗಳು ಯಾವ ರೀತಿಯಲ್ಲಿ ಬೆಳವಣಿಗೆ ಆಯಿತು ಮತ್ತು ಯಾವ ರೀತಿಯಲ್ಲಿ ಅದು ಒಂದುಗೂಡಿ ಕೊನೆಯದಾಗಿ ಅಂತ್ಯಕಾಲಕ್ಕೆ ಸೂಚನೆಯಾಗಿದೆ ಎಂಬುದಾಗಿ ದೇವಸೇವಕರು ಹೇಳಿದರು. ನನ್ನ ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಇದೆಲ್ಲ ಸಂಗತಿಗಳು ನಮ್ಮ ಕಣ್ಣ ಮುಂದೆ ನಡೀತಾ ಇದೆ, ನಮ್ಮ ಮುಂದೆಲೆ ಆಗ್ತಿರುವಂಥ ಘಟನೆಗಳು ಇದೆಲ್ಲ ಸೂಚಿಸುವುದು ಯೇಸು ಕ್ರಿಸ್ತನ ಬರೋಣ ನಮ್ಮ ಮುಂದೆ ಇದೆ ಎಂಬುದಾಗಿ. ಆದ್ದರಿಂದ ನಾವು ಎಚ್ಚೆತ್ತುಕೊಳ್ಳೋಣ, ಕ್ರಿಸ್ತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Praise Lord.
Praise praise.
ಪ್ರೀತಿಯ ವೀಕ್ಷಕರ, ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸುತ್ತೀರಿ. ವಂದನೆಗಳು.